ಇವ್ ನಮ್ಮ ಹುಡುಗರು ಎಲ್ಲ ರೆಡಿ ಹಾಕತ್ತಾರ. ಇವ ಪ್ರಜ್ವಲ್ ಅಂತಂದು ಇಲ್ಲಿ ನೋಡ್ರಿ. ಪ್ರಜ್ವಲ್ ನೋಡ, ಪ್ರಜ್ವಲ್ ಹಾಯ್ ಅನ್ನು. ಇವ ಅಬ್- ಇವ ಅಭಿ ಹಾಯ್ ಇಲ್ಲ ರೀ. ಇವ ಹೊಸ ಇವ ವಸಂತ ಅಣ್ಣ ಹಾಯ್ ಅಣ್ಣ. ಇವ ಪ್ರತಾಪ್. ಇವ ಬಟ್ಟೆ ಹುಡ್ಕ್ಯಾಡತ್ತ ನೋಡ್ರಿ ಇಲ್ಲೇ. ಹಾಯ್ ಹಾಯ್ ಹೇಳು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಇವತ್ತು ನಾವ್ ಎಲ್ಲಾರು ಸೇರಿ ದೇವಸ್ಥಾನಕ್ಕೆ ಹೊಂಟಿವಿ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಏನ್ ಅನ್ಸಕತೈತಿ?
ಇವ್ನ ಯಾವನ ಸೆಡೆ ನನ್ ಮಗ.
ಅಲ್ಲಿರುವಂತ ಪ್ರಸಿದ್ಧ ಸ್ಥಾನವನ್ನು ನೋಡ್ಬೇಕಂತ ಬಹಳ ಇಂಟ್ರೆಸ್ಟ್ ಇಂದ ಹೊಂಟಿದೀವಿ.
ಹಾ, ಹೇಳ್ರಪ್ಪ.
ಎಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾವು ಕನ್ನಡ ಧ್ವನಿ ಚಾನೆಲ್ ಇಂದ ನಮ್ಮ ದುರ್ಗಪ್ಪಣ್ಣ ಅವರು ಮೈಕ್ ಕೊಟ್ಟಿದ್ದಾರೆ ನಾವು ಮಾತಾಡಕ್ಕೆ.
Congratulation brother.
ಈಗ ನಾವು ಆರ್ ಸಿ ಬಿ ಕಪ್ ಅಂದ್ರು ಗೆಲ್ಲಿಲ್ಲ.
ಪರವಾಗಿಲ್ಲ, ಈ ಸಲ ಕಪ್ ನಮ್ದೇ.
ಅದಕ್ಕೆ ನೆಕ್ಸ್ಟ್ ಟೈಮ್ ಆದ್ರೂ ನಮ್ಮ ಆರ್ ಸಿ ಬಿ ಕಪ್ ಗೆಲ್ಲಿ ಅಂತಂದ ಶಿವಶಕ್ತಿ. ಹಾ? ಹಾ. ಈ ಸಲ ಈ ಸಲ ಗೆಲ್ಲಲ್ಲ ಅಂತಂದ ಅಭಿಮಾನಿಗಳು ಹೇಳಕತ್ತಾರ.
ಸಾರಿ ಸಾರಿ ಸಾರಿ.
ಈಗ ನಾವ್ ಆದ್ರೂ ದೇವ್ರಿಗೆ ಹೊಂಟೇವಿ, ಕೇಳ್ಕೊಂಡ್ ಬರ್ತೇವಿ ಆರ್ ಸಿ ಬಿ ಕಪ್ ಗೆಲ್ಲಿ. ಆರ್ ಸಿ ಬಿ ಅಭಿಮಾನಿಗಳಿಂದ ಜೈ R C B.
Hats off, amazing fans for Bengaluru.
ಇಲ್ಲ ಯಾಕ ಬಾಳ ಹುಡ್ರ ನಿಂತಾರ, ಅವ್ರ ಎಲ್ಲಿಗೆ ಹೊಂಟಾರ ಕೇಳಂಬರ್ರಿ. ಹಾಯ್ ಗಾಯ್ಸ್, ಏ ಹುಡ್ರ, ಯಾರ ಎಲ್ಲಿ ಎಲ್ಲಿಗೆ ಹೊಂಟ್ರಪ್ಪ? ಯಾರ್ಯಾರು ಎಲ್ಲಿಗೆ ಹೊಂಟ್ರಿ? ಇವಾಗ ಬಾಳ ಜನ
ಶಕ್ತಿಧಾಮ ಹೊಂಟಿದ್ವಿ.
ಅಲ್ಲಿಂತ ಪ್ಲೇಸ್ ನ ನೋಡ್ಬೇಕಂತ ಇದೈತ್ ಕ್ಯೂರಿಯಾಸಿಟಿ, ಅದಕ್ಕಾಗಿ ಹೊಂಟಿದೀವಿ. ಶಿವಶಕ್ತಿ ಧಾಮ ಅಂತ ಹೇಳಿ ಈಗ ನೀವು ಆಗೈತಿ.
ಅವೆಲ್ಲ ಇಲ್ಲಿ ನಿಷಿದ್ಧ.
ಈಗ ಶಿವಶಕ್ತಿ ಧಾಮಕ್ಕೆ ಹೊಂಟೇವಿ. ದೇವ್ರ ಅಂದ್ರ ಶಿವನ್ ದರ್ಶನ ಪಡಿಬೇಕಂತ ಇವ್ರು ಎಲ್ಲಾರು ಮಾಡ್ಯಾರ. ಹಾ, ಎಲ್ಲಾರು ಮಾಡತಾರ.
ಮಾಡ್ತಾರ.
ಬಸ್ರಿ ಹೆಂಗ್ಸ್ ಬಂದಂಗ್ ಬರ್ತೀಯಲ್ಲೋ.
ಶಿವ ಆಶೀರ್ವಾದ ಮಾಡ್ತಾ.
ನಮಗ್ ಕೇಳ್ರಲ್ಲ ಮತ್ ನಾ ಮಾಡ್-
ಎರಡ್ ವರ್ಷ ಮೂರ್ ವರ್ಷ ಜಿ ಎನ್ ಎಂ ಪಾಸ್ ಆದ್ರ ಅವನವ್ನ ಬೆಂಕಿ ಗೆದ್ದಂಗ ನಾವು.
ಹರಾಮಿ ಹೋ ಬೇಟಾ.
ಏ ನಿಂತ್ಕೋ. ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಆರ್ ಸಿ ಅಲ್ರಿ, ನಮ್ ಕ್ರಾಂತಿ ಮದ್ವಿ ಯಾವಾಗ ಹಾಕಲ್ಲ ಅಂದ್ರೆ ಆರ್ ಸಿ ಬಿ ಕಪ್ ಹೊಡೆದ್ರ ಕ್ರಾಂತಿ ಮದ್ವಿ ಹಾಕಲ್ ನೋಡ್ರಿ. ಏ ನಾವೇನಂತ ಹೇಳ, ಅದ್ ಕಪ್ ಹೊಡಂಗಿಲ್ಲ, ನಾ ಮದ್ವಿ ಆಗಂಗಿಲ್ಲ.
ಇಲ್ಲ ಸರ್. ಏ ಚಪ್ಪರ್, ಹೋಗ ಹೋಗ ನೀನ್ ಹೋಗ.
ಯಾವಾಗ ಹೇಳಿ, ಮತ್ತೇನಂತೀರಿ ನಿಮ್?
ಆರ್ ಸಿ ಬಿ ಕಪ್ ಗೆದ್ಮೇಲೆ ನಾ ಮದ್ವೆ ಆಗ್ಬೇಕಂತ ಮಾಡಿ.
ಹಾ ರೀ, ನೀವು?
ಯಾರವನು?
ಲವ್ ಸ್ಟೋರಿ ಬಗ್ಗೆ ಹೇಳಿ.
ಆರ್ ಸಿ ಬಿ ಕಪ್ ಹೊಡಂಗಿಲ್ಲ, ಇವ್ ಮದ್ವಿ ಆಗಂಗಿಲ್ಲ.
ಕಳ್ಳ ಪಾತ್ರೆಗಿತ್ತಿ ಮಗನೇ.
ಇವ್ನ ಯಾವನ ಸೆಡೆ ನನ್ ಮಗ.
ಬಂತ ಬಸ್ ಬಂತ.
ಹಾ, ಹಾಯ್ ಗೈಸ್, ಏನ ಇದು?
ಬಸ್ ಬಸ್ ಬರ್ಲಿಲ್ಲ ಅಲ್ಲ, ಬಸ್ ಅಲ್ಲ ಅದು ನಮ್ ಬಸ್ ಅಲ್ಲ. ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ.
ನಂದು ಸಂಡೇ ಬರ್ಡೇ ಇದೆ, ಹೋಗೋಣ ಎಲ್ಲರೂ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತಿದೆ, ಸಟ್ ಪಟ್ ಡಡುಂ.
R C B R C B ಬಗ್ಗೆ ಮಾತಾಡ್ಬೇಕಾ?
ಏ, ಎರಡ್ ಎರಡ್ ವರ್ಷ ಬ್ಯಾನ್ ಅದ್ರ ಬಗ್ಗೆ ಇಲ್ಲ, ಇಲ್ಲ, ಬ್ಯಾನ್ ಆದ್ರಲ್ಲ, ಬ್ಯಾನ್ ಆದ್ರಲ್ಲ, ಇಲ್ಲ. ರಾಜಸ್ಥಾನ್ ರಾಯಲ್ಸ್ ಬ್ಯಾನ್ ಆಗೈತಿ.
ಬೈ ಬೈ ಮೈಕ್.
ಅಯ್ಯೋ, ನಿನ್ ನಿನ್ನೆ ನೋಡಿದ್ರಲ್ಲ.
ಹಂಗಲ್ಲ, ಕೈಯಾಗ ಬ್ಯಾಟ್ ನಿಂತೋಲ್ರಿ, ಹೌದಲ್ಲ ಅದಕ್ಕೆ.
ಅರ್ಥ ಆಯ್ತು ಅನ್ಸುತ್ತೆ.
ಹಂಗಲ್ಲು, ಆರ್ ಸಿ ಬಿ ಅವರು ಗೆಲ್ಲಂಗಿಲ್ಲ, ಹೊಡ್ಯಂಗಿಲ್ಲ ಅಂತ ಹೊಡ್ಯಾದ ಬೇಡ. ಅವ್ರು ಬ್ಯಾಟ್ ಹಿಡ್ಕೊಂಡು ಸುಮ್ನೆ ನಿಂತು ಬೋರ್ಡ್ ಆಗಿ ಹೋಗ್ಲಿ ಅವ್ರು.
ಅಂದ್ರೆ ನಿಮ್ಮರ ಆಡ್ತೀರ, ಇಲ್ಲಿ ಯಾಕೆ ಬಂದ್ ಆಡ್ತೀರ?
ಎಲ್ಲಾರು ಆಡ್ತೀವೋ ನಾವು, ನಿಯತ್ತಿಂದ ಆಡ್ತೀವಿ, ನಿಯತ್ತು. ನಿಯತ್ತಿಂದ ಆಡ್ತೀವಿ, ನಿಮ್ಮಂಗ್ ಬ್ಯಾನ್ ಆಗಲ್ಲ ನಾವು.
ಮಾತಾಡ್ತೀವಿ.
ಹಾ, ಕಪ್ಪು ಇನ್ನು ಹತ್ತು ವರ್ಷ ಆದ್ರೆ ಗೆಲ್ತೀವಿ.
ಬ್ಯಾನ್ ಹಾಕ್ತಿರಿ ಮುಂದೆ ಒಂದು.
ಆಗಂಗಿಲ್ಲ.
ಫಿಕ್ಸಿಂಗ್ ಅನ್ನೋದು ನಮ್ದು ಇದ್ರಾಗ ಇಲ್ಲ, ನಮ್ ಬ್ಲಡ್ ಫಿಕ್ಸಿಂಗ್ ಅನ್ನೋದು.
ಇದು ಇದು ಆಕ್ಚುಲಿ ಚೆನ್ನಾಗಿ
ಫಿಕ್ಸಿಂಗ್ ಮಾಡಂಗಿಲ್ಲ.
ಆಡದ್ ಬಿಡ್ತಂದ್ರ I P L ಇದನ್ನ ಇದನ್ನ ಕಳಿತೈತೆ ಅದ್ರದ್ದು. ಬಸ್ ಬಂತೀಗ ನಾವು ಹೋಗೋ ಬಸ್ ಇದು ವರೂರ್ ಬಸ್ ಸರ್ಸದ ಹತ್ರ. ಇಷ್ಟ ತನಕ ನಮ್ಗೆ ಕಂಡಕ್ಟರ್ ಹೋಗಲ್ಲ ಅನ್ನತ್ತಿದ್ರೆ ಬಸ್ ಈಗ ಹೋಗತ್ತೆ ಅಂದಿದಾರ. ಬರ್ರಿ ಹೋಗೋಣ, ಬರ್ರಿ ಬರ್ರಿ ಬರ್ರಿ. ರಾತ್ರಿ ರಾತ್ರಿ ವಯಸ್ಕರ ಹುಡುಗರು ಇದ್ರಿ, ಏನಾಗಲ್ಲ. ಸೀಟ್ ಇಲ್ಲ ಅಂದ್ರೆ ನಿಂದ್ರಿ. ಬಾಗಲಕ್ ಬೇಡ, ಜೀವ ಕಪ್ಪ ಐತಿ, ಒಳಗ್ ಹತ್ಬಿಡ್ರಿ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.